ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಳಜಾ ಅಡುಗೆ ಮನೆ ಚಾನಲ್ಗೆ welcome. ಬನ್ನಿ, ಇವತ್ತು ಡಿಫ್ರೆಂಟಾಗಿ ನಾನು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಹಾಗೆ ಮತ್ತೆ ಲೈಕ್ ಕೊಡೋದಂತೂ ಮರಿಬೇಡಿ. ನೀವು ಲೈಕ್ ಕೊಡ್ತೀರಂತ ನನಗೆ ಗೊತ್ತು, ಆದರೂ ಒಂಚೂರು ನೆನಪು ಮಾಡಿಸ್ತೀನಿ ಅಷ್ಟೇ. ಏನು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟ್ ರೆಸಿಪಿ, ಸಖತ್ತಾಗಿರುತ್ತೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಪಲ್ಯ ಮಾಡೋಕ್ಕೆ ನೋಡಿ, ಇಲ್ಲಿ ನಾನೊಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಎರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಈ ರೆಸಿಪಿ ನಿಮಗೆ ಬಂದ್ಬಿಟ್ಟು ಪೂರಿ, ದೋಸೆ, ಚಪಾತಿ, ಪರೋಟ, ರೊಟ್ಟಿ, ಅನ್ನಕ್ಕೆ ಯಾವುದಕ್ಕಾದರೂ ತಿನ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಬೆಳಿಗ್ಗೆ ನೀವು ಅರ್ಜೆಂಟಿಗೆ ಮಾಡ್ಕೋಬೋದು. ಮನೆಗೆ ಯಾರಾದರೂ ನೆಂಟರು ಬಂದಾಗ ಈ ರೀತಿ ಮಾಡಿದ್ರೆ ಪಲ್ಯ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಿಮ್ಮ ಮಕ್ಕಳು ಲಂಚ್ ಬಾಕ್ಸಿಗಾಗಲಿ ಆಫೀಸ್ಗೆ ತೊಗೊಂಡು ಹೋಗೋಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಯಾಕಂದರೆ ನಾಲ್ಕು ಜನಗಳ ಮಧ್ಯೆ ಊಟ ಮಾಡೋರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಪಲ್ಯ ಇದ್ರೇ ಚೆಂದ. ಹಾಗ್ ಹಾಗಾಗ್ಬಿಟ್ಟು ಈ ರೀತಿ ನೀವು ಮಾಡ್ಕೋಬೋದು. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೊಳ್ಳೋಣ. ಇದಕ್ಕೆ ಟೊಮೊಟೊ ತುಂಬ ಮುಖ್ಯ. ಇದು ಸ್ವಲ್ಪ ಟೊಮೊಟೊ ಹಾಕಿ ಹುಳಿ ಹುಳಿ ಆದ್ರೇ ಚೆಂದ. ಹಾಗಾಗಿ ಟೊಮೊಟೊ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೋರೆಕಾಯ್ದು ಪಲ್ಯ ಮಾತ್ರ ಅಲ್ಲ, ಇದರಿಂದ ಸೋರೆಕಾಯಿ ಪಾಯಸ ಮಾಡ್ತಾರೆ, ಗೊಜ್ಜು ಮಾಡ್ತಾರೆ, ಹುಳಿ ಮಾಡ್ತಾರೆ, ಸೋರೆಕಾಯಿಂದ ತಾಲಿಪಟ್ಟು ಮಾಡ್ತಾರೆ. ತುಂಬ ಒಳ್ಳೇದಲ್ವಾ? ಹಾಗಾಗಿ ತರಕಾರಿ ತಿನ್ನೋದು ತುಂಬ ಒಳ್ಳೇದು. ಒಂದು ರೀತಿ ಮಾಡಿಕೊಟ್ರೆ ತಿಂದಿಲ್ಲ ಅಂದರೆ ಇನ್ನೊಂದು ರೀತಿ ಮಾಡಿ ಕೊಡ್ಬೋದು ನಾವು ಮಕ್ಕಳಿಗೆ. ಮಕ್ಕಳಿಗೆ ಈಗಿನ ಮಕ್ಕಳಿಗೆ ತರಕಾರಿ ತಿನ್ನಿಸ್ಬೇಕಂದ್ರೆ ತುಂಬ ಸರ್ಕಸ್ ಮಾಡಬೇಕು ನಾವು. ಹಾಗಾಗಿ ಒಂದೊಂದು ರೀತಿಲಿ ಅವ್ರು ನಾವು ಮಕ್ಕಳಿಗೆ ಈ ಥರ ತರಕಾರಿನ ಮಾಡಿಕೊಟ್ರೆ ಅವರು ಕೂಡ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇದಂತೂ ಮಕ್ಕಳಿಗೆ ಕಂಡ ಇಷ್ಟ, ತುಂಬ ಖಂಡಿತ ಇಷ್ಟ ಆಗುತ್ತೆ ಇದು. ಯಾಕಂದರೆ ನಾನು ಇದಕ್ಕಿಲ್ಲಿ ಪನ್ನೀರ್ನ ಹಾಕ್ಕೊತಾ ಇದ್ದೀನಿ ನೋಡಿ, ಈ ಥರ. ಪನ್ನೀರ್ ಅಂದರೆ ಯಾರಿಗೂ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ ಪನ್ನೀರು. ಹಾಗಾಗಿ ಅದ್ರ ಜೊತೆಗೆ ನಾವು ಇದನ್ನ ಹಾಕ್ಕೊಂಡು ಮಾಡ್ಕೊಂಡ್ರೆ, ಪನ್ನೀರ್ ಹಾಕ್ಕೊಂಡು ಮಾಡ್ಕೊಂಡ್ಬಿಟ್ರೆ ಮಕ್ಕಳು ಎಷ್ಟು ಇಷ್ಟಪಟ್ಟು ತಿಂತಾರೆ ಅಲ್ವಾ? ಬಿಸಿ ಬಿಸಿ ಚಪಾತಿ ತುಪ್ಪ ಹಾಕಿ ಮಾಡಿಕೊಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ, ಮಕ್ಕಳ ಬಾಯಿಗೆ ತಿನ್ನೋಕ್ಕೆ ಹಿತವಾಗಿರುತ್ತೆ. ಹಾಗಾಗಿ ಈ ಥರ ಮಾಡಿ ಫ್ರೆಂಡ್ಸ್ ನೀವು ಕೂಡ.
ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಏನಪ್ಪ ಅಂದರೆ ಪನ್ನೀರ್ನ ಫ್ರೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಏನಪ್ಪ ಅಂದರೆ ಹಸಿ ಶುಂಠಿನ ತುರಿದು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಹಸಿ ಶುಂಠಿ ತುರಿದು ಹಾಕೋದ್ರಿಂದ. ಆದರೆ ನನಗೆ ಇಲ್ಲಿ ಹಸಿ ಶುಂಠಿ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಖಂಡಿತ ನೀವು ಹಸಿ ಶುಂಠಿ ಏನಾದರೂ ಮನೆಯಲ್ಲಿದ್ದರೆ ಅದೇ ತುರಿದು ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ ಟೇಸ್ಟು. ಒಂಥರ ಡಿಫ್ರೆಂಟಾಗಿ ತಿನ್ನೋಕ್ಕೆ ಬಾಯಿಗೆ ತುಂಬ ಹಿತವಾಗಿರುತ್ತೆ. ಹಾಗೆ ಶುಂಠಿ ಹಾಕೋದ್ರಿಂದ ನಾವು ಇವಾಗ ಪಲ್ಯ ಮಾಡಿದ್ರೆ ಮಸಾಲೆಗಳನ್ನ ಹಾಕ್ತಾ ಇರ್ತೀವಿ, ಹಾಗೆ ಸ್ವಲ್ಪ ಶುಂಠಿನ ತುರಿದು ಹಾಕ್ಬಿಟ್ರೆ ನಮಗೆ ಗ್ಯಾಸ್ಟ್ರಿಕ್ ಅನ್ನೋದಾಗಲ್ಲ, ಹಾಗೆ ಮತ್ತೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನೀವು ಶುಂಠಿನ ತುರಿದ್ಬಿಟ್ಟು ಹಾಕೊಳ್ಳಿ. ಪನ್ನೀರ್ ಅಲ್ವಾ ಇದು, ಹಾಗಾಗಿ ಸ್ವಲ್ಪ ತಳ ಹಿಡ್ಕೊಳ್ತಾ ಇರುತ್ತೆ. ಹಾಗೆ ನಾವು ಇಲ್ಲಿ ಬಿಡಿಸ್ತಾ ಇರಬೇಕು. ಚೆನ್ನಾಗಿ ಫ್ರೈ ಆಗಿದೆ ಇದೀಗ. ಇಲ್ಲಿ ಸ್ವಲ್ಪ ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಮಸಾಲ, ಗರಂ ಮಸಾಲ ಹಾಕೋತಾ ಇದ್ದೀನಿ. ಇದಕ್ಕೆ ಸಾಂಬಾರು ಮಸಾಲ ಹಾಕ್ಕೊತಾ ಇಲ್ಲ ನಾನು, ಗರಂ ಮಸಾಲ ಹಾಕ್ಕೊಂಡ್ರೆ ಇದಕ್ಕೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಹಾಗಾಗಿ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಈ ಗರಂ ಮಸಾಲಾನ ನಾನು ಮನೆಯಲ್ಲೇ ಮಾಡಿರೋದು, ನಾನು ಅಂಗಡಿಯಿಂದ ತೊಗೊಂಬರಲ್ಲ ಯಾವುದೇ ಮಸಾಲ ಆಗಲಿ. ಅನ್ನ ಏನೋ ಫುಲ್ ಖಾಲಿ ಆಗಿಬಿಟ್ಟಿತ್ತು, ಅರ್ಜೆಂಟಿಗೆ ಅಂದರೆ ಮಾತ್ರ ತೊಗೊಂಬರ್ತೀನಿ, ಇಲ್ಲಾಂದರೆ ಮಸಾಲೆಗಳನ್ನ ನಾನು ಮನೆಯಲ್ಲೇ ಮಾಡಿಟ್ಕೊತೀನಿ. ಯಾಕಂದರೆ ಮನೆಯಲ್ಲೇ ಮಾಡಿಟ್ಕೋಬೇಕು ಅಂದರೆ ಏನಪ್ಪ ಅಂದರೆ ನಮಗೆ ಒಳ್ಳೆಯದು, ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡಿಟ್ಕೊಳ್ಳೋದ್ರಿಂದ. ಅಂಗಡಿಯಿಂದ ತೊಗೊಂಬರೋದು ಅಷ್ಟೊಂದು ನನಗೆ ಸರಿ ಅನಿಸ್ತಾ ಇಲ್ಲ, ಹಾಗಾಗಿ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರನ ಹಾಕ್ಕೊತ ಇದ್ದೀನಿ. ಖಾರ ಡಬ್ಬಿ ಖಾಲಿ ಆಯಿತು, ಖಾರ ತೆಗಿಬೇಕು. ಇದು ನಮ್ಮ ಉತ್ತರ ಕರ್ನಾಟಕ ಮಸಾಲ ಖಾರ. ಇದರಲ್ಲಿ ತುಂಬ ಟೇಸ್ಟ್ ಇರುತ್ತೆ ಈ ಖಾರದಲ್ಲಿ, ಮಸಾಲ ಖಾರದಲ್ಲಿ. ಹಾಗಾಗಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನೋಡಿದ್ರೇ ಚಪಾತಿಗೆ ತಿನ್ನಬೇಕು ಅನ್ಸುತ್ತಲ್ಲ, ಎಷ್ಟು ಸಖತ್ತಾಗಿರುತ್ತೆ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ನಾವೇನು ಮಾಡೋದಂದರೆ ಸೋರೆಕಾಯಿನ ಹಾಕ್ಕೊಳ್ಳೋಣ. ಈಗ ಸೋರೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು ನಾವು. ನೀರು ಹಾಕೋಬಾರ್ದು ಫಸ್ಟೇ. ಇವಾಗ ಇದನ್ನೆಲ್ಲ ಮಸಾಲೆ ಹಿಡ್ಕೊಳ್ಳೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡೋಕ್ಕೆ ಮಾತ್ರ ಚೆನ್ನಾಗಲ್ಲ ಇದು, ತಿನ್ನೋಕೆ ಕೂಡ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವೇ, ತಿಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ ಯಾವ ರೀತಿ ಬಂದಿದೆ ಅಂತ. ಅಲ್ಲೇ ನೋಡಿ, ಸ್ವಲ್ಪ ಕೂಡ ನಾನು ನೀರು ಹಾಕಿಲ್ಲ. ಇದು ನೀರಿನ ಅಂಶ ಇರುತ್ತೆ, ಹಾಗಾಗಿ ನಾವು ನೀರು ಹಾಕ್ಕೊಂಡು ಫ್ರೈ ಮಾಡೋದು ಏನೂ ಬೇಡ. ನಾನು ಅದಕ್ಕೆ ಎಲ್ಲ ಸಿಪ್ಪೆ ತೆಗ್ದಿರೋದು. ನೀರು ಹಾಕಿ ಬೇಯಿಸ್ಕೋಬೇಕಾಗತ್ತೆ ಸಿಪ್ಪೆ ಇದ್ದರೆ ಒಂದು, ಅದು ಸಿಪ್ಪೆ ಬೇರೆ ಬಲ್ತಿರ್ತಲ್ಲ, ಹಾಗಾಗಿ ಸಿಪ್ಪೆ ತೆಗೆದು ನಾನು ಇದನ್ನು ಕಟ್ ಮಾಡ್ಕೊಂಡಿದ್ನಲ್ವ ನೋಡಿ, ನೀರೇ ಹಾಕಿಲ್ಲ. ಇವಾಗ ಹೀಗೆ ನಾವೇನು ಮಾಡೋಣ ಅಂದರೆ ಬೇಯಿಸ್ಕೊಂಬಿಡೋಣ. ನೀರು ಹಾಕ್ತಾಯಿದ್ದೀನಿ, ಇಷ್ಟು ಸಾಕು, ತಳ ಸೀದೋಗ್ಬಾರ್ದು ಅಂತ ಹಾಕ್ತಾ ಇರೋದು. ಇವಾಗ ಇದನ್ನು ಮುಚ್ಕೊಂಬಿಡೋಣ. ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿಲ್ಲಿ ಪಲ್ಯ ನೋಡಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಪಲ್ಯ ಸ್ವಲ್ಪ ನೀರು ಹಾಕಿರೋದು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ ನೋಡಿ. ನೋಡಿದ್ರ ಸೂಪರಾಗಿ ನಮಗೆ ಸೋರೆಕಾಯಿ ಪಲ್ಯ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ಈಗ ಹೆಂಗೆ ಬಂದಿದೆ ಅಂತ ನೀವು ಕೂಡ ಹೇಳಬೇಕು. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ಲೈಕು, ನಿಮ್ಮ ಲೈಕು ತುಂಬ ಅಗತ್ಯ ನಮಗೆ. ಏನಂದರೆ ಇನ್ನೂ ಹೊಸ ಹೊಸ ರೆಸಿಪಿಗಳನ್ನ ಮಾಡೋಕ್ಕೆ ಮೋಟಿವೇಶನ್ ಕೊಡುತ್ತೆ. ಹಾಗಾಗಿ ಲೈಕ್ ಮಾಡಿ. ನೋಡಿ ಮಸ್ತಾಗಿ ಸೋರೆಕಾಯಿ ಪಲ್ಯ ರೆಡಿಯಾಗಿದೆ. ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ವಾ, like, comment, share, subscribe. Okay, bye ಎಲ್ಲರಿಗೂ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.